ಇನ್ನೊಂದು ಕಡೆ ಆಯಿತು, ಈ ಚಾರ್ಜ್ ಶೀಟ್ ಬಗ್ಗೆ ವಿಷಯ ಪ್ರಸ್ತಾಪ ಆಯಿತು. 3991 ಪುಟಗಳು, ಹತ್ತಿರ ಹತ್ತಿರ 4000 ಪುಟಗಳ ಚಾರ್ಜ್ ಶೀಟ್ ಆಗುತ್ತೆ ಇದು. ಅಡಿಷನಲ್ ಕೂಡ ಸೇರಿಸ್ಕೊಳ್ಳೋಣ ಅದರಲ್ಲಿ. ಜೈಲಲ್ಲಿ ಈ ಒಂದು ವಿಷಯ ಕೇಳಿದ ಮೇಲೆ ದರ್ಶನ್ ಕೂತಲ್ಲಿ ಕೂರ್ತಾ ಇಲ್ಲ, ನಿಂತಲ್ಲಿ ನಿಲ್ತಾ ಇಲ್ಲ, ಆಗಲ್ಲ. ಕಾರಣ ಚಾರ್ಜ್ ಶೀಟ್ ಅನ್ನುವುದು ಇದರಲ್ಲಿ ಏನಾಗ್ಬಿಡುತ್ತೆ, ಪೊಲೀಸರೇ ಕೂತ್ಕೊಂಡು ಬರೆದ ಕಥೆ ಅಂತ ಹೇಳಕ್ಕೆ ಬರಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಆರೋಪಿಯ ಹೇಳಿಕೆಯನ್ನು ದಾಖಲು ಮಾಡ್ಕೊಂಡಿರ್ತಾರೆ. ಅವನು ಏನೋ ಹೇಳಿಬಿಟ್ಟ, ಅವ್ರು ಹೊಡೆದ್ಬಿಟ್ರು, ಇವ್ರು ಹೊಡೆದ್ಬಿಟ್ರು, ನಾನೇನೋ ಮಾಡಲ್ಲ ಅಂತ ಹೇಳ್ಬಿಟ್ಟಾಗಲೂ ಕೂಡ ಇನ್ನೊಬ್ಬನು ಸಪ್ರೇಟಾಗಿ ಕೂರಿಸ್ಕೊಂಡು ಕೇಳಿರ್ತಾರಲ್ಲ, ಅವಾಗ ಅವನು ಒಂದು ಕಡೆ ಬಾಯ್ಬಿಟ್ಟಿರ್ತಾನೆ. ಇದೆಲ್ಲವನ್ನು ಕೂಡ ಒಂದು ಕಡೆ ಎಲ್ಲ ಒಂದು ಟೇಬಲ್ ಮೇಲೆ ಶೀಟ್ಗಳು ಹರಡ್ಕೊಳ್ತಾರೆ, ಯಾರು ಯಾರು ಏನೇನು ಹೇಳ್ದ ಅಂತ. ಕಾಮನ್ ಪಾಯಿಂಟ್ ಏನು ಲಿಂಕ್ ಆಗ್ತಿದೆ ಅಂತ ಯೋಚನೆ ಮಾಡ್ತಾರೆ ಅವರು. ಯಾರು ಸುಳ್ಳು ಯಾರು ನಿಜ ಗೊತ್ತಾಗ ಇನ್ನೊಂದು ಸಲ ಕರೀತಾರೆ ಅವ್ರನ್ನ, ನೀನು ಈ ಥರ ಹೇಳ್ದ, ಅವ್ನು ಈ ಥರ ಹೇಳ್ತಾ ಇದ್ದಾನೆ, ಏನು ಕತೆ, ಅವನ್ನೆಲ್ಲ ಒಪ್ಕೊಂಡಿದ್ದಾನೆ, ನಿಂದೇನು ಕತೆ ಅಂತ ಕೇಳಿದಾಗ ಇವನು ಅನಿವಾರ್ಯವಾಗಿ ಹೇಳಲೇಬೇಕಾಗತ್ತೆ. ಇದರಲ್ಲಿ ಆರೋಪಿಗಳ ಹೇಳಿಕೆಗಳು ಇರ್ತವೆ. ಕಿಲ್ ಹಿಮ್ ಅಂತ ಒಂದು ವರ್ಡ್ ಬಂತಲ್ಲ, ಕಿಲ್ ಹಿಮ್ ಅಂತ pavitra gowda ಹೇಳಿದಳು ಅಂತ ಒಂದು ವರ್ಡ್ ಇದೆಯಲ್ಲ, ಅದರಲ್ಲಿ ಸುಮ್ಮನೆ ಕಿಲ್ ಹಿಮ್ ಅನ್ನೋ ವರ್ಡನ್ನೇ ಬಳಸಿರಲ್ಲ ಅಲ್ಲಿ. ನೋ, ಇಲ್ಲ ಪವಿತ್ರ ಗೌಡನೇ ಆ ಸ್ಟೇಟ್ಮೆಂಟ್ ಕೊಟ್ಟಿರಬೇಕು, ಅಥವಾ ನಾನೇನು ಮಾಡಲಿಲ್ಲ ಸ್ವಾಮಿ, ಸುಮ್ಮನೆ ಹೋದೆ, ಕಪಾಳಕ್ಕೆ ಹೊಡೆದೆ, ಬಂದುಬಿಟ್ಟೆ ಅಂತ ಹೇಳಿರಬೇಕು. ಇದರಲ್ಲಿ A3ನೋ, A4, A7, A11, A8 ಹೇಳಿರ್ತಾನೆ. ಇದೇ ಥರ ಅಯ್ಯಮ್ಮ ಕಿಲ್ ಹಿಮ್ ಅಂತ ಹೇಳಿಬಿಟ್ಲ ಸ್ವಾಮಿ, ಆವಾಗಿನ ಎಲ್ಲರೂ ಸೇರ್ಕೊಂಡು ಹೊಡೆದ್ಬಿಟ್ವಿ ಸ್ವಾಮಿ. ಇನ್ನೊಬ್ಬನ ಕೇಳ್ತಾರೆ, ಹೌದೇನೋ ಈ ಥರ ಕಿಲ್ ಹಿಮ್ ಅಂತ ಹೇಳಿದ್ಲ pavitra gowda ಅಂತ ಕೇಳಿದಾಗ, ಹೌದು ಸ್ವಾಮಿ ಆಯಮ್ಮನೇ ಹೇಳಿದ್ದು ಅಂತಾರೆ. 3-4 ಜನ ಆ ಥರ ಹೇಳಿದಾಗ ಮತ್ತೆ ಕರ್ಸ್ ಕೇಳಿರ್ತಾರೆ, ಏನಮ್ಮ ನೀನೇ ಹೇಳ್ಬಿಟ್ಟು ಈ ಥರ ಹೇಳ್ತಿದ್ದಿಲ್ಲ ಅಂದಾಗ ಅವಾಗೇನಾಗುತ್ತೆ, ಅಲ್ಲಿ ತಬ್ಬಿಬ್ಬು ಬಾಯಿ ಬಿಟ್ಬಿಡ್ತಾರೆ ಅವರು, ಬಿಡಲೇಬೇಕಲ್ಲಿ ಅಂತ ಹೇಳಿಕೆನೇ ಉಲ್ಲೇಖ ಮಾಡೋದು. ಬರೀ ಇಷ್ಟೇ ಅಲ್ಲ, ನ್ಯಾಯಾಧೀಶರ ಮುಂದೆ ನಿಲ್ಲಿಸಿದಾಗಲೂ ಕೂಡ ಹೇಳಿಕೆ ಕೊಟ್ಟಿರ್ತಾರೆ. ಇದು ಆರೋಪಿಗಳ ಹೇಳಿಕೆ ಒಂದು ಕಡೆ, ಅದಕ್ಕೆ ಪೂರಕವಾಗಿ ಮ್ಯಾಚ್ ಆಗಬೇಕು ಸಾಕ್ಷ್ಯಗಳು, ಬೇರೆ ಬೇರೆ ಸಾಕ್ಷ್ಯಗಳು, ಅದನ್ನು ಒಂದು ಕಡೆ ಬ್ಯಾಲೆನ್ಸ್ ಮಾಡ್ಕೊಳ್ತಾರೆ, ಚೆಕ್ ಮಾಡ್ಕೊಳ್ತಾರೆ. ಈ ಎಲ್ಲ ಕೇಳಿದ್ರಲ್ಲ ಈಗ ಅವ್ರವ್ರು ಹೇಳ್ಕೊಂಡಿದ್ದ ಕಥೆನೇ ಎಷ್ಟೋ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂದರೆ, A3 ಏನು ಹೇಳಿದ್ದ ಅಂಥೇಳಿ A5 ಗೊತ್ತಿರಲ್ಲ, A4 ಏನು ಹೇಳಿದ್ದ ಅಂತ A8 ಗೊತ್ತಿರಲ್ಲ. ಈ ಥರ ಗೊತ್ತಿಲ್ಲದಿದ್ದಾಗ ಇವ್ರು ಒದ್ದಾಡೋದೇನು ಗೊತ್ತಾ, ಎಲ್ಲರೂ ಒಂದೇ ಥರ ಹೇಳ್ಬೇಕಂಡ್ರು, ಎಲ್ಲರೂ ಒಂದೇ ಥರ ಮಾತಾಡ್ಬೇಕಂಡ್ರು, ಆ ಕಡೆ ನೀನೊಂಥರ ಹೇಳ್ಬಿಡಿ, ಎಲ್ಲ ಒಂಥರ ಟ್ರೈನಿಂಗ್ ಆಗಿರುತ್ತೆ, ಕ್ರೈಮ್ ಸೀನ್ ಆದಮೇಲೆ ಆಗಿರುತ್ತೆ. ಅದೆಲ್ಲವೂ ಆದರೂ ಕೂಡ ಏನಾಗ್ಬಿಡುತ್ತೆ, ಪೊಲೀಸ್ ಠಾಣೆಯ ವಾತಾವರಣನೇ ಬೇರೆ, ಪಟ್ಟಣಗೆರೆ ಶೆಡ್ಡೇ ಬೇರೆ. ಪಟ್ಟಣಗೆರೆ ಶೆಡ್ಡಿಗೆ ಬಾಸ್ ಬೇರೆ, ಪೊಲೀಸ್ ಠಾಣೆಯಲ್ಲಿ ಬಾಸ್ಗಳು ಬೇರೆ ಇರ್ತಾರೆ. ತುಂಬ ಜನ ಬಾಸ್ಗಳಿರ್ತಾರೆ ಅಲ್ಲಿ, ತುಂಬ ಜನ ACP ಇರ್ತಾರೆ, DCP ಇರ್ತಾರೆ, ಕಮಿಷನರ್ ಇರ್ತಾರಲ್ಲ, ಅಲ್ಲಿ ಕಥೆಗಳು ಬೇರೆ ಬರ್ತವಲ್ಲಿ. ಅಲ್ಲಿ ಭಾಷೆ ಸ್ವಲ್ಪ ಚೇಂಜು ಆಗುತ್ತೆ, ಬೇರೆ ಥರ ಭಾಷೆ ಇರುತ್ತೆ. ಲಾಳ ಕಟ್ಬೋದು ಅವರು, ಲಾಳ ಕಟ್ಟಿಬಿಡ್ತಾರೆ. ಏನಾಯ್ತು ಹೇಳಿ ಅಂದಾಗ ಒಬ್ಬರಲ್ಲ ಇದಕ್ಕೆ ಒದ್ದಾಡೋದು ಜೈಲಲ್ಲಿ, ಒಟ್ಟಿಗೆ ಯಾಕೆ ಇಡಲ್ಲ ಹೇಳಿ, ಈ ಥರ ಈ ಥರ ಈ ಥರ ನಾವು ಹೇಳಬೇಕು, ಪ್ಲಾನ್ ಮಾಡಬೇಕು ಅಂತ ಮಾಡ್ಕೊಂಬಿಡ್ತಾರೆ ಅಂತಾನೆ ಒಬ್ಬೊಬ್ಬರು ಒಂದೊಂದು ಸೆಲ್ಲಿಗೆ ಬಿಸಾಕ್ಬಿಡ್ತಾರೆ. ಸೊ ಇಲ್ಲೇನಾಗುತ್ತೆ, ಚಾರ್ಜ್ ಶೀಟ್ನಲ್ಲಿರ್ತಕ್ಕಂಥ ಅಂಶಗಳು ಹೀಗಂತೆ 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 ಗೊತ್ತಾಗುತ್ತಲ್ಲ, ಅದಕ್ಕೆ ದರ್ಶನ್ ಶಾಕ್ ಆಗಿರೋದು ಅಂತ. ಜೈಲಿನ ಕೊಠಡಿಯಲ್ಲಿಯೇ ದರ್ಶನ್ ಟೆನ್ಷನ್ನಿಂದ ಓಡಾಡ್ತಾ ಇರೋದು ಅಂತ. ಪತ್ನಿ ಜೊತೆ ಆಗಲೇ ಮಾತನಾಡೋಕ್ಕೆ ಅವಕಾಶ ಕೊಡಿ ಅಂತ ಮನವಿ ಕೂಡ ಹೋಗಿದೆ. ಮನವಿಯ ಪ್ರಕಾರ ಲ್ಯಾಂಡ್ಲೈನ್ ಫೋನ್ನಲ್ಲಿ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ಸಿಗಬೇಕದು, ಅದೊಂದು ಪ್ರತಿ ವ್ಯಕ್ತಿಗೂ ತಾನು ಈ ಒಂದು ಕೇಸ್ಗೆ ನಾನು ಸಿಕ್ಕಾಕೊಂಡಿದ್ದೀನಿ ಅಂದಾಗ ತಾನು ಆಚೆ ಬರೋಕ್ಕೆ ಏನು ಮಾಡಬೇಕು ಅಂತೇಳಿ ಆತ ವಕೀಲ ಇಟ್ಕೊಳ್ಬಹುದು, ಸಲಹೆ ಪಡ್ಕೊಳ್ಬಹುದು, ವಕೀಲರೊಂದಿಗೆ ಮಾತನಾಡ್ಕೊಳ್ಬಹುದು. ಅದನ್ನ ಡಿನೈ ಮಾಡೋಕ್ಕಾಗಲ್ಲ. ಅವ್ರ ಹೆಂಡತಿ ಜೊತೆ ಮಾತಾಡಿದ್ದಾರಂತೆ, ಪತ್ನಿಯೊಂದಿಗೆ ಚಾರ್ಜ್ ಶೀಟ್ ಬಗ್ಗೆ ಮಾತನಾಡಿರೋದು ದರ್ಶನ್ ಸದ್ಯಕ್ಕೆ. ಹಾಗಾಗಿ ಒಂದು ಒದ್ದಾಟ ಅಂತೂ ಇದೀಗ ಬರೀ ದರ್ಶನ್ಗೆ ಅಲ್ಲ, ಈ ಪ್ರಕರಣದ ಎಲ್ಲ ಆರೋಪಿಗಳಿಗೂ ಶುರುವಾಗಿದೆ. ಇದಕ್ಕಿಂತ ಜಾಸ್ತಿ ಒದ್ದಾಟ ಯಾರಿಗೆ ಹೇಳಿ? ಯಾರಿಗೆ ಹೇಳಿ? ಇವರು ಅವಲಂಬಿತರಿರ್ತಾರಲ್ಲ ಮನೆಗಳಲ್ಲಿ, ಇವರ ಅಮ್ಮ, ಅಪ್ಪ, ಅಣ್ಣ, ಮಕ್ಕಳು, ತಂಗಿ, ಹೆಂಡತಿ, ಇವರ ಸ್ನೇಹಿತರು, ತಮ್ಮ, ಅಣ್ಣ ಎಲ್ಲ ಇರ್ತಾರಲ್ಲ, ಇವರಿಗೆ ನಿಜವಾದ ಒದ್ದಾಟಗಳಿವೆಲ್ಲ. ಅಕಸ್ಮಾತ್ ಇವರೇ, ಈ ಆರೋಪಿಗಳೇ ಮನೆಗೆ ಓನ್ಲಿ ಬ್ರೆಡ್ ವಿನ್ನರ್ ಆಗಿಬಿಟ್ಟಿದ್ರೆ, ಮನೆಗೆ ಇವನೇ ಅನ್ನ ಹಾಕೋನ್ ಆಗ್ಬಿಟ್ಟಿದ್ರಂತೂ ಅವ್ರ ಕಥೆಗಳು ಮುಗೀತು. ಈ ಬಿಡಿ ದರ್ಶನ್ pavitra gowda ಬಿಡಿ ನಡೆಯುತ್ತೆ ಹೇಗೋ, ಬೇರೆಯವ್ರ ಕಥೆಗಳು ಹಾಗಿರ್ಬೇಕಲ್ಲ, ಹಾಗೆ ಇರಲ್ವಲ್ಲ. ನೋಡೋಣ ಈ ಚಾರ್ಜ್ ಶೀಟ್ ಯಾವ ರೀತಿಯಲ್ಲಿ ಈ ಒಂದು ಆರೋಪಿಗಳ ವಿಚಾರದಲ್ಲಿ ವಿಚಾರಣೆ ನಡೆದು ಯಾವ ಥರ ಇವರಿಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ತಪ್ಪು ಮಾಡದೇ ಇದ್ರೆ ಆಚೆ ಬರಲಿ.